ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಭಾಳಷ್ಟು ಸಲ ಪೇಷಂಟ್ ತಮ್ಮ ಈ VEERYA ವಿಶ್ಲೇಷಣೆಯ ರಿಪೋರ್ಟ್, SEMEN ಅನಾಲಿಸಿಸ್ ರಿಪೋರ್ಟನ್ನು ಹಾಕ್ತಾರೆ. ಅದರಲ್ಲಿ ಅವರಿಗೆ ಅವರ SPERM ಕೌಂಟ್ ಕಡಿಮೆ ಇರುತ್ತೆ. ಸೊ ಅವರದ್ದು ಕ್ವೆಶನ್ ಇರುತ್ತೆ, ನಾನು ಈ SEMEN ಅನಾಲಿಸಿಸ್ ಮಾಡಿಕೊಂಡೆ ಆ್ಯಂಡ್ ನಮ್ಮ ಡಾಕ್ಟರ್ ಈಗ ನನಗೆ IVFಗೆ ಹೋಗಬೇಕು, IUIಗೆ ಹೋಗಬೇಕು ಅಂತ ಇದ್ದಾರೆ. ಸೊ ನಾನು ನ್ಯಾಚುರಲ್ ಆಗಿ ನಾವು ಕನ್ಸೀವ್ ಆಗಬಹುದಾ, ನನ್ನ SPERM ಕೌಂಟ್ ಸ್ವಲ್ಪ ಕಡಿಮೆ ಇದೆ ಅಂತ ಕೇಳ್ತಾ ಇರ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಟಾಪಿಕ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. OLIGOSPERMIA ಅಂತ ನಾವೇನು ಟರ್ಮ್ ಹೇಳ್ತಾ ಇರ್ತೇವೆ, ಒಲಿಗೋ ಅಂದರೆ ಕಡಿಮೆ, ಓಕೆ, ಅಝೂ ಅಂದರೆ ಇಲ್ಲವೇ ಇಲ್ಲ. ಸೊ ನಮಗೆ ನಾವು ಒಂದು ನಾರ್ಮಲ್ ವ್ಯಕ್ತಿಯಲ್ಲಿ VEERYA ವಿಶ್ಲೇಷಣೆಯನ್ನು ಮಾಡಿದಾಗ ಅವನಿಗೆ ಮಿನಿಮಮ್ 15 ಮಿಲಿಯನ್ SPERMS ಆದರೂ ಇರಬೇಕು per ml. Okay, so 15 million sperms are normal. But suppose 15 ಮಿಲಿಯನ್ಗಿಂತ ಕಡಿಮೆ ಅವರ SPERM ಕೌಂಟ್ ಇದೆ ಅಂದಾಗ ನಾವು ಅದನ್ನು OLIGOSPERMIA ಅಂತ ಹೇಳ್ತಾ ಇರ್ತೇವೆ. ಒಲಿಗೋ ಅಂದರೆ ಕಡಿಮೆ ಅಂತ ಅರ್ಥ. ಸೊ ಇದನ್ನ ನಾವು mild oligospermia, moderate and severe oligospermia ಅಂತ ಸಹ ಕ್ಲಾಸಿಫೈ ಮಾಡಬಹುದು. ಈಗ 10ರಿಂದ 15 ಮಿಲಿಯನ್ ಬಂದಿದೆ, ನಾರ್ಮಲಿ 15 ಮಿಲಿಯನ್ ಅಷ್ಟು ಇರಬೇಕು. ಈಗ 10ರಿಂದ 15 ಬಂದಿದೆ ಅಂದಾಗ ಮೈಲ್ಡ್ OLIGOSPERMIA ಇದೆ ಅಂತ ಅರ್ಥ. ಈಗ 5 ಮಿಲಿಯನ್ ಇಂದ 10 ಮಿಲಿಯನ್ ಬಂದಿದೆ ಅಂದ್ರೆ ಮಾಡ್ರೇಟ್ OLIGOSPERMIA ಇದೆ, ಸ್ಪರ್ಮಿನ ಕೌಂಟು ಮಾಡ್ರೇಟ್ಲಿ ಕಡಿಮೆ ಆಗಿದೆ, ಒಂದು 75% ಅಷ್ಟು ರಿಡಕ್ಷನ್ ಇದೆ ಅಂತ ಅರ್ಥ. ಆ್ಯಂಡ್ ಸಪೋಸ್ ನಿಮ್ಮ ಸ್ಪರ್ಮಿನ ನಂಬರ್ ಏನಿದೆ 5 ಮಿಲಿಯನ್ ಪರ್ mlಗಿಂತ ಕಡಿಮೆ ಬಂದಿದೆ ಅಂದಾಗ ಸಿವಿಯರ್ OLIGOSPERMIA ಅಂತ ಅರ್ಥ. ಓಕೆ, ಸೊ ಹೀಗೆ ನಾವು ಸಿವಿಯಾರಿಟಿಯನ್ನ ಸಹ ಗ್ರೇಡ್ ಮಾಡ್ತಾ ಇರಬಹುದು. ಕೆಲವೊಬ್ಬರಲ್ಲಿ SPERM ಇರೋದೇ ಇಲ್ಲ, VEERYA ವಿಶ್ಲೇಷಣೆ ಮಾಡಿದಾಗ SPERM ಕೌಂಟ್ 0 ಬಂದ್ಬಿಡತ್ತೆ. ಅದನ್ನ ನಾವು AZOOSPERMIA ಅಂತ ಹೇಳ್ತಾ ಇರ್ತೇವೆ. AZOOSPERMIA ಅಂದ್ರೆ ಆ ಸೆಮೆನ್ನಲ್ಲಿ, ಆ ವೀರ್ಯದಲ್ಲಿ ಸ್ಪರ್ಮಿನ ಕೌಂಟ್, ಶುಕ್ರಾಣುವಿನ ಕೌಂಟ್ ಏನಿದೆ 0 ಇರುತ್ತೆ. ಇದನ್ನ AZOOSPERMIA ಅಂತ ಹೇಳ್ತಾ ಇರ್ತೇವೆ. ಈಗ AZOOSPERMIA ಯಾಕಾಗತ್ತೆ, ನಾವು ಹೇಗೆ ಇದನ್ನ ಟ್ರೀಟ್ ಮಾಡಬಹುದು, ಏನೇನು ಆಪ್ಷನ್ಸ್ ಇದಾವೆ ಮಕ್ಕಳು ಮಾಡ್ಕೊಳ್ಳಿಕ್ಕೆ, ಇದ್ರ ಬಗ್ಗೆ ನಾನೊಂದು ಸಪ್ರೇಟ್ ವಿಡಿಯೋ ಮಾಡಿದ್ದೇನೆ, ನೀವು ಅದನ್ನ ರೆಫರ್ ಮಾಡ್ಕೊಳ್ಳಿ. ಅದರ ಲಿಂಕನ್ನು ಸಹ ನಾನು ಕೊಟ್ಟಿರ್ತೇನೆ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಒಲಿಗೋಸ್ಪರ್ಮಿಯಾದ ಬಗ್ಗೆ ಮಾತಾಡೋಣ. ಒಲಿಗೋಸ್ಪರ್ಮಿಯಾ ಈಗಿನ ಕಾಲದಲ್ಲಿ ಬಹಳ ಕಾಮನ್ ಇರುತ್ತೆ.
ಮಕ್ಕಳು ಆಗೋದಿಲ್ಲ ಅಂದಾಗ ಈ ಕಪಲ್ಸ್ ಹೋಗಿ ಯಾವಾಗ VEERYA ವಿಶ್ಲೇಷಣೆ ಮಾಡ್ಕೊಳ್ತಾರೆ, ಆವಾಗ ಡಾಕ್ಟರ್ ನೋಡ್ತಾರೆ that sperm count ಅಷ್ಟು ಚೆನ್ನಾಗಿಲ್ಲ ಅಂತ. SPERM ಕೌಂಟ್ ಕಡಿಮೆ ಆಗೋದಕ್ಕೆ ಸುಮಾರು ಕಾರಣ ಇರ್ತವೆ. ಆ್ಯಂಡ್ ಇದು ಇಂಪಾರ್ಟೆಂಟ್ ಇರುತ್ತೆ, because ನಾವು ಯಾವಾಗ ಟ್ರೀಟ್ಮೆಂಟ್ ಆಪ್ಷನ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತೇವೆ, ಏನೇನು ಮಾಡಬಹುದು ಅಂತ, ಆವಾಗ ನಮಗೆ ಕಾರಣಗಳು ಬೇಕಾಗ್ತವೆ. ಕೆಲವೊಂದು ಕಾರಣಗಳನ್ನು ನಾವು ಸರಿಪಡಿಸಬಹುದು ಇತ್ತು ಅಂದಾಗ, ನಾವು ಅವುಗಳಿಗೆ ಟ್ರೀಟ್ಮೆಂಟ್ ಕೊಟ್ಟಾಗ ಮಾತ್ರ ನಾವು ನಿಮ್ಮ SPERM ಕೌಂಟನ್ನು ಹೆಚ್ಚಿಗೆ ಮಾಡ್ಬೋದು. ಬಹಳ ಜನ ಏನು ತಿಳ್ಕೊಳ್ತಾರೆ, ಏನೋ ಒಂದಿಷ್ಟು ಫುಡ್ಡನ್ನು ನಾವು ಚೇಂಜ್ ಮಾಡಿದ್ವಿ, ಒಂದಿಷ್ಟು ಗೋಡಂಬಿ ಮತ್ತು ಬಾದಾಮಿ ತಿಂದ್ವಿ, ಮತ್ತೊಂದು ಸ್ವಲ್ಪ ಒಂದು ವಾಕ್ ಮಾಡ್ಕೊಂಡು ಬಂದ್ವಿ, ಇದರಿಂದ ಎಲ್ಲ SPERM ಕೌಂಟ್ ಹೆಚ್ಚಿಗೆ ಆಗ್ಬಿಡ್ಬೋದು. ಇವೆಲ್ಲವೂ ಹೆಲ್ಪ್ ಮಾಡ್ತವೆ. ಬಟ್ then main ಅಂದರೆ ಯಾಕೆ SPERM ಕೌಂಟ್ ಕಡಿಮೆ ಆಗಿದೆ, that is the main reason ನಾವು ಪತ್ತೆ ಹಚ್ಚಬೇಕು. ಸೊ SPERM ಕೌಂಟ್ ಕಡಿಮೆ ಬರಲಿಕ್ಕೆ ಏನೇನು ಕಾರಣ ಇರುತ್ತೆ? ಈಗ ಈ ಸ್ಪರ್ಮ್ಸ್ ಎಲ್ಲಿ ಪ್ರೊಡ್ಯೂಸ್ ಆಗ್ತಿರ್ತವೆ? ನಿಮ್ಮ ವೃಷಣದಲ್ಲಿ ಪ್ರೊಡ್ಯೂಸ್ ಆಗ್ತಾ ಇರ್ತವೆ. ಈಗ ನಿಮ್ಮ ಟೆಸ್ಟಿಸ್, ನಿಮ್ಮ ವೃಷಣದಲ್ಲೇ ಏನಾದರೂ ಪ್ರಾಬ್ಲಮ್ ಇದೆ, ನಿಮ್ಮ ವೃಷಣದಲ್ಲಿ ಇನ್ಫೆಕ್ಷನ್ ಇದೆ, ಯಾವುದೋ ಒಂದು ಲೈಂಗಿಕವಾಗಿ ಹರಡುವಂಥ ರೋಗದ ಇನ್ಫೆಕ್ಷನ್ ಇರ್ಬೋದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇರ್ಬೋದು, ಅದರ ಸೈಡಲ್ಲಿ ಇರುವಂಥ ರಕ್ತನಾಳಗಳು ಏನಾದರೂ ಊದ್ಕೊಂಡು ಬಿಟ್ಟಿದ್ದಾವೆ, ವೆರಿಕೋಸಿಲ್, ಆವಾಗ ಈ ಶುಕ್ರಾಣುವಿನ ಪ್ರೊಡಕ್ಷನ್ನಿಗೆ ಆ ಟೆಂಪ್ರೇಚರೇ ಸರಿ ಇರೋದಿಲ್ಲ, ಆ ತಾಪಮಾನವೇ ಸರಿ ಇರೋದಿಲ್ಲ. ಆವಾಗ ಏನಾಗತ್ತೆ, ಆವಾಗಲೂ ಈ ಟೆಸ್ಟಿಸ್ ಸರಿಯಾದ ಪ್ರಮಾಣದಲ್ಲಿ ಶುಕ್ರಾಣುವನ್ನ ಪ್ರೊಡ್ಯೂಸ್ ಮಾಡದೇ ಇರಬಹುದು. ಈಗ ಟೆಸ್ಟಿಸ್ ಈ ಶುಕ್ರಾಣುವನ್ನ ಪ್ರೊಡ್ಯೂಸ್ ಮಾಡೋದಕ್ಕೆ ನಿಮಗೆ ಕೆಲವೊಂದು ಹಾರ್ಮೋನ್ಸ್ ಬೇಕಾಗ್ತವೆ. ಕೆಲವೊಂದು ನಿಮ್ಮ ಪಿಚ್ಯೂಟರಿ ಗ್ರಂಥಿಯಿಂದ ಬರುವಂತಹ ಹಾರ್ಮೋನ್ಸು, ಟೆಸ್ಟೋಸ್ಟಿರಾನ್ಸು ಎಕ್ಸೆಟ್ರಾ. ಸೊ ಇವೆಲ್ಲ ಕಡಿಮೆ ಆದಾಗ ಏನಾಗತ್ತೆ, ನಿಮಗೆ ಶುಕ್ರಾಣು ಸರಿಯಾಗಿ ಪ್ರೊಡ್ಯೂಸ್ ಆಗ್ತಾ ಇರದೇ ಇರಬಹುದು. ನಿಮಗೆ ಈ ನಿಮ್ಮ ಶುಕ್ರಾಣು ಕ್ಯಾರಿ ಮಾಡೋದು, ನಿಮ್ಮ ಶುಕ್ರಾಣುವನ್ನ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಇರುವಂತಹ ಈ ದಾರಿ, ಹೆದ್ದಾರಿಗಳು, ಈ ವ್ಯಾಸ್ ಡೆಫರೆನ್ಸ್ ಎಕ್ಸೆಟ್ರಾ, ಅಲ್ಲೇನಾದರೂ ಬ್ಲಾಕೇಜ್ ಇತ್ತು, ಆವಾಗಲೂ ಸಹ ಈ ಶುಕ್ರಾಣುಗಳು ನಿಮ್ಮ ವೀರ್ಯದಲ್ಲಿ ಬರದೇ ಇರಬಹುದು, ಏನಾದರೂ ಬ್ಲಾಕೇಜಸ್ ಇತ್ತು ಅಂದಾಗ. ಅಂಡ್ ಆವಾಗಲೂ ನಿಮ್ಮ ಸೆಮೆನ್ನಲ್ಲಿ ಶುಕ್ರಾಣುವಿನ ನಂಬರ್ ಕಡಿಮೆ ಬರ್ತಾ ಇರಬಹುದು. ನಿಮಗೆ ಕೆಲವೊಂದು ಅನುವಂಶಿಕ ರೋಗವೇ ಇರಬಹುದು, like Klinefelter syndrome, cystic fibrosis, ಈ ರೀತಿಯ ಡಿಸೀಸಸ್, ಅದರಲ್ಲೂ ಸಹ ಶುಕ್ರಾಣುವಿನ ನಂಬರ್ ಕಡಿಮೆ ಆಗ್ತಾ ಇರುತ್ತೆ. ನಮ್ಮ ಜೀವನ ಶೈಲಿ, ಈಗಿನ ಕಾಲದಲ್ಲಿ ನಾವು ನಮ್ಮ ಆಹಾರದ ಬಗ್ಗೆ ನಮಗೆ ಕಾಳಜಿ ಇರೋದಿಲ್ಲ. ಸೊ ಬಹಳಷ್ಟು ಜಂಕ್ ಫುಡ್ ಅನ್ನ ತಿಂತಾ ಇರ್ತೇವೆ, ಒಂದು ಸಮತೋಲಿತ ಆಹಾರ ಇರೋದಿಲ್ಲ. ಸೊ ಆವಾಗ ನಮಗೆ ಬೇಕಾದಂತಹ ನ್ಯೂಟ್ರಿಯೆಂಟ್ಸ್ ಎಕ್ಸೆಟ್ರಾ ಸಿಗ್ತಾ ಇರೋದಿಲ್ಲ, ಜಿಂಕು, ಮ್ಯಾಗ್ನೀಷಿಯಮು, ಟ್ರೇಸ್ ಎಲಿಮೆಂಟ್ಸು ಇವೆಲ್ಲ ಇರೋದಿಲ್ಲ. ಆ್ಯಂಡ್ ಬೊಜ್ಜು ಜಾಸ್ತಿ ಇರುತ್ತೆ. ಬೊಜ್ಜು ಜಾಸ್ತಿ ಇದ್ದಾಗ ಸಹ ಈ ಶುಕ್ರಾಣುವಿನ ಕೌಂಟ್ ಕಡಿಮೆ ಆಗ್ಬೋದು. ಎಕ್ಸಸೈಸ್ ಇರೋದಿಲ್ಲ, ಹ್ಯಾಬಿಟ್ಸ್ ಇರ್ತವೆ, ಸ್ಮೋಕ್ ಮಾಡ್ತಾ ಇರ್ತಾರೆ, ಬಹಳಷ್ಟು ಡ್ರಿಂಕ್ ಮಾಡ್ತಾ ಇರ್ತಾರೆ. ಸೊ ಇವೆಲ್ಲದರಿಂದ ನಿಮ್ಮ ಶುಕ್ರಾಣುಗಳು ಕಡಿಮೆ ಆಗ್ಬೋದು. ಕೆಲವೊಂದು ಔಷಧಿಗಳಿಂದ ಶುಕ್ರಾಣುಗಳು ಕಡಿಮೆ ಆಗ್ಬೋದು. ಸೊ ನಾನು ಹೇಳಿದ ಇವೆಷ್ಟೆಲ್ಲ ಕಾರಣದಿಂದ ಶುಕ್ರಾಣುವಿನ ನಂಬರ್ ಕಡಿಮೆ ಆಗ್ತಾ ಇರ್ಬೋದು. ಸೊ ನಿಮಗೆ ಶುಕ್ರಾಣು ಕಡಿಮೆ ಬಂತು ಅಂದ ಮಾತ್ರಕ್ಕೆ ನೀವು ಜಸ್ಟ್ ನಿಮ್ಮ ಫುಡ್ಡನ್ನು ಚೇಂಜ್ ಮಾಡ್ತೀನಿ, ನಾನೊಂದಿಷ್ಟು ವಿಟಮಿನನ್ನು ಡಾಕ್ಟರ್ ಒಂದು 3 ತಿಂಗಳ ತೊಗೊಳ್ಲಿಕ್ಕೆ ಹೇಳಿದ್ದಾರೆ, ಅದನ್ನು ತೊಗೊಳ್ತೀನಿ, ಬಟ್ ನಾನು ನನ್ನ ಸ್ಮೋಕಿಂಗನ್ನು ಕಡಿಮೆ ಮಾಡ್ತಾ ಇಲ್ಲ, ಡ್ರಿಂಕಿಂಗ್ ಹಾಗೇ ಇದೆ, ನನ್ನ ತೂಕ ಏನಿದೆ ಅದನ್ನು ನಾನು ಹಾಗೇ ಇಟ್ಕೊಂಡಿದ್ದೀನಿ, ನನ್ನ ಆಹಾರದ ಬಗ್ಗೆ ನನಗೆ ಚಿಂತೆ ಇಲ್ಲ, ಇವೆಲ್ಲ ಇದ್ದಾಗ ನಿಮಗೆ ನಿಮ್ಮ ಅಷ್ಟು ನಿಮಗೆ ಸಕ್ಸಸ್ಫುಲ್ ರಿಸಲ್ಟ್ಸ್ ಬರದೇ ಇರಬಹುದು. ಸೊ OLIGOSPERMIA ಇದೆ ಅಂತ ನಿಮಗೆ ಗೊತ್ತಾದಾಗ ಫಸ್ಟ್ ಥಿಂಗ್ ನಾವು ಫೈಂಡ್ ಔಟ್ ಮಾಡಬೇಕು ಯಾಕೆ ಇದಾಗ್ತಾ ಇರ್ಬೋದು ಅಂತ. ನಿಮ್ಮ ಲೈಫ್ ಸ್ಟೈಲ್ ಅಂತೂ ನಿಮಗೆ ಗೊತ್ತಾಗತ್ತೆ, ನಿಮ್ಮ ಡ್ರಿಂಕಿಂಗು, ನಿಮ್ಮ ಸ್ಮೋಕಿಂಗು, ನಿಮ್ಮ ವೇಟು ಇವೆಲ್ಲ ಇದ್ದಾಗ ನೀವು ಅದಕ್ಕೆ ತಕ್ಕ ಹಾಗೆ ಕೆಲವೊಂದು ಚೇಂಜಸ್ ಅನ್ನ ಮಾಡಬೇಕಾಗತ್ತೆ. ಒಂದು ಸಮತೋಲಿತ ಆಹಾರ ಇರ್ಬೋದು, ಎಕ್ಸಸೈಸ್ ಮಾಡೋದನ್ನ ಸ್ಟಾರ್ಟ್ ಮಾಡಿ, ನಿಮ್ಮ ಡಾಕ್ಟರ್ ಕೊಟ್ಟಿದ್ದಂತಹ ಈ ಮಲ್ಟಿವೈಟಮಿನ್ಸ್ ಅನ್ನ ತೆಗೆದುಕೊಳ್ಳಿಕ್ಕೆ ಶುರು ಮಾಡಿ, ಬೊಜ್ಜನ್ನ ಕಡಿಮೆ ಮಾಡ್ಕೊಳ್ಳಿ, ಹ್ಯಾಬಿಟ್ಸ್ ಬಗ್ಗೆ ಕಾಳಜಿ ವಹಿಸಿ, ಡ್ರಿಂಕಿಂಗ್, ಸ್ಮೋಕಿಂಗ್ ಇವೆಲ್ಲ ಸ್ಪರ್ಮ್ಸಿಗೆ, ಶುಕ್ರಾಣುವಿಗೆ ಟಾಕ್ಸಿಕ್ ಇರ್ತವೆ, ಇವುಗಳನ್ನ ಕಡಿಮೆ ಮಾಡ್ಕೊಳ್ಳಿ. ಅದರ ಜೊತೆ ಬೇರೆ ಏನಾದರೂ ಕಾರಣವಿದಾವ ಅಂತ ಸಹ ನಿಮ್ಮ ಡಾಕ್ಟರ್ ನಿಮಗೆ ಪತ್ತೆ ಹಚ್ಚಿ ಹೇಳಬೇಕು. ಅದೇನಾದರೂ ಇನ್ಫೆಕ್ಷನ್ ಇಂದ ಹೀಗಾಗ್ತಾ ಇದೆಯಾ ಟೆಸ್ಟಿಸ್ ಅಲ್ಲಿ ಅಂದ್ರೆ ನಾವು ಇನ್ಫೆಕ್ಷನ್ ಅನ್ನ ಟ್ರೀಟ್ ಮಾಡಬೇಕು. ಈಗ ಟೆಸ್ಟಿಸ್ ಅಲ್ಲಿ ಏನೋ ಒಂದು ಇನ್ಫೆಕ್ಷನ್ ಇದೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದೆ, ವೈರಲ್ ಇನ್ಫೆಕ್ಷನ್ ಇದೆ, ನಾವು ಅದನ್ನ ಟ್ರೀಟ್ ಮಾಡಬೇಕಾಗಿ ಬರಬಹುದು, ಆಂಟಿಬಯೋಟಿಕ್ಸ್ ಕೊಡಬೇಕಾಗಿ ಬರಬಹುದು. ನಿಮಗೆ ವೆರಿಕೋಸೀಲ್ ನಿಮಗೆ ಇತ್ತು ಅಂದಾಗ ಕೆಲವೊಮ್ಮೆ ಏನಾಗತ್ತೆ, ಈ ಕಪಲ್ಲಿಗೆ ಯಾವಾಗ ಈ ತರ ಮಕ್ಕಳಾಗ್ತಾ ಇರೋದಿಲ್ಲ, ಡಾಕ್ಟರ್ ಅವರಿಗೆ ವೆರಿಕೋಸೀಲೆಕ್ಟಮಿಯನ್ನ ಸಜೆಸ್ಟ್ ಮಾಡ್ತಾರೆ. ಯಾಕಂದ್ರೆ ಈ ವೆರಿಕೋಸೀಲ್ ಆಪರೇಷನ್ ಆದ್ಮೇಲೆ ಅಲ್ಲಿಯ ಟೆಂಪ್ರೇಚರ್ ಏನಾಗತ್ತೆ ಅದು ಸ್ವಲ್ಪ ಸ್ಟೆಬಿಲೈಸ್ ಆಗ್ಬೋದು, ಅಲ್ಲಿಯ ಟೆಂಪ್ರೇಚರ್ ಸರಿ ಆಗ್ಬೋದು ಅಂಡ್ ಈ ಶುಕ್ರಾಣುವಿನ ನಂಬರ್ ಹೆಚ್ಚಿಗೆ ಆಗ್ಬೋದು ಅನ್ನೋದ್ರಿಂದ. ಸೊ ವೆರಿಕೋಸಿಲೆಕ್ಟಮಿಯನ್ನ ಸಹ ಹೇಳ್ಬೋದು ನಿಮಗೆ ನಿಮ್ಮ ಡಾಕ್ಟರ್. ಅಲ್ಲೇನಾದ್ರೂ ಕೆಲವೊಂದು ಬ್ಲಾಕೇಜಸ್ ಇತ್ತು ವ್ಯಾಸ್ ಡೆಫರೆನ್ಸ್ ಎಕ್ಸೆಟ್ರಾದಲ್ಲಿ ಕೆಲವೊಂದು ಮೈಕ್ರೋ ಸರ್ಜರೀಸ್ ಇರ್ತವೆ, ಅವುಗಳನ್ನ ನಿಮ್ಮ ಡಾಕ್ಟರ್ ನಿಮಗೆ ಸಜೆಸ್ಟ್ ಮಾಡಬಹುದು. ಸಪೋಸ್ ನಿಮಗೆ ಹಾರ್ಮೋನ್ಸ್ ಕಡಿಮೆ ಇದಾವೆ ಅಂದಾಗ ಅಂಡ್ ಅದರಿಂದ ನಿಮಗೆ ಶುಕ್ರಾಣು ಕಡಿಮೆ ಆಗ್ತಾ ಇದೆ ಅಂದಾಗ ಹಾರ್ಮೋನಲ್ ಸಪ್ಲಿಮೆಂಟ್ಸ್ ಅನ್ನ ಕೊಡಬೇಕಾಗಿ ಬರಬಹುದು. ಸೊ ಇವಿಷ್ಟೆಲ್ಲ ಮಾಡಿ ನಿಮ್ಮ ಡಾಕ್ಟರ್ ನಿಮಗೆ ಟ್ರೈ ಮಾಡಿದ್ರು, ಬಟ್ ಸ್ಟಿಲ್ ನಿಮಗೆ ಮಕ್ಕಳಾಗ್ತಾ ಇಲ್ಲ ಅಂದಾಗ ಡಾಕ್ಟರ್ ನಿಮಗೆ ಈ IUI ಅಥವಾ IVF ಅನ್ನ ಹೇಳ್ಬೋದು. ಸಿ, OLIGOSPERMIA ಅಂದರೆ ನಿಮಗೆ SPERM ಕಡಿಮೆ ಇದೆ ಅಂತ ಅರ್ಥ, SPERM ಇಲ್ವೇ ಇಲ್ಲ ಅಂತ ಅರ್ಥ ಅಲ್ಲ. ಸೊ ಈ ಕಡಿಮೆ SPERM ಇದ್ರೂ ಆ SPERM ಹೋಗಿ ಒಂದು ಎಗ್ಗನ್ನು ಫರ್ಟಿಲೈಸ್ ಮಾಡ್ಬೋದು. ಯಾಕಂದ್ರೆ ಒಂದೇ ಒಂದು ಶುಕ್ರಾಣು ಸಾಕು ನಮಗೆ ಎಗ್ಗನ್ನು ಫರ್ಟಿಲೈಸ್ ಮಾಡೋಕ್ಕೆ. ಸೊ ನಿಮಗೆ ಮಕ್ಕಳೇ ಆಗೋದಿಲ್ಲ ಅಂತ ನಾವು ಹೇಳಕ್ಕಾಗೋದಿಲ್ಲ, ಬಟ್ ಚಾನ್ಸಸ್ ಕಡಿಮೆ. ಯಾಕಂದ್ರೆ ಇಷ್ಟೇ ಶುಕ್ರಾಣು ಇರಬೇಕು ಒಂದು ಎಗ್ಗನ್ನ ಫರ್ಟಿಲೈಸ್ ಮಾಡಕ್ಕೆ ಅಂತ ಹೇಳ್ತಾ ಇರ್ತೇವೆ. ಸೊ ನಿಮ್ಮ ಶುಕ್ರಾಣುವಿನ ಲೆವೆಲ್ ಕಡಿಮೆ ಇತ್ತು ಅಂದಾಗ ನೀವು ನ್ಯಾಚುರಲಿ ಸಹ ಕನ್ಸೀವ್ ಆಗ್ಬೋದು.
It is not that ನಿಮ್ಗೆ ನ್ಯಾಚುರಲಿ ಕನ್ಸೀವ್ ಆಗಕ್ಕೆ ಆಗೋದಿಲ್ಲ, ಚಾನ್ಸಸ್ ಸ್ವಲ್ಪ ಕಡಿಮೆ ಇರಬಹುದು ಅಷ್ಟೆ. ಸೊ ಇಷ್ಟೆಲ್ಲ ಮಾಡಿದಾಗ್ಲೂ ನಿಮಗೆ ಕನ್ಸೀವ್ ಆಗ್ತಾ ಇಲ್ಲ ಅಂದಾಗ ಡಾಕ್ಟರ್ IUI, IVF ಅನ್ನ ಹೇಳ್ತಾ ಇರ್ತಾರೆ. ಈಗ IUI also ಇದು ಒಂದು ಬ್ಲೈಂಡ್ ಪ್ರೊಸೀಜರ್. IUI ಅಲ್ಲಿ ಏನ್ ಮಾಡ್ತಾರೆ, ಏನು ಅದು ಶುಕ್ರಾಣು ಇದೆ ಅದನ್ನ ತೆಗೆದುಕೊಂಡು ಡಾಕ್ಟರೇ ಒಂದು ಸಿರಿಂಜ್ ಮುಖಾಂತರ ಈ ಸರ್ವೈಕಲ್ ಕೆನಾಲ್, ಗರ್ಭಕಂಠದ ಒಳಗಡೆ ಅದನ್ನ ಹಾಕ್ತಾ ಇರ್ತಾರೆ. ಅಲ್ಲಿಂದ ಆ ಶುಕ್ರಾಣುಗಳು ಆನ್ ಇಟ್ಸ್ ಓನ್ ಅವು ಮುಂದೆ ಹೋಗಿ ಎಗ್ ಅನ್ನ ಮೀಟ್ ಮಾಡಬೇಕು. ಸೊ ಸಪೋಸ್ ನಿಮ್ಗೆ OLIGOSPERMIA ಜೊತೆ ನಿಮ್ಗೆ ಅದು ಮೊಟಿಲಿಟಿನೂ ಚೆನ್ನಾಗಿಲ್ಲ, ಮೂವ್ಮೆಂಟ್ ಮಾಡೋದು ಅಷ್ಟು ಚೆನ್ನಾಗಿಲ್ಲ, ಬರೀ ಒಂದು 10-20% ಅಷ್ಟೇ ಮೂವ್ ಆಗ್ತಾ ಇದೆ ಅಂದಾಗ IUI ಇಂದಾನು ನಿಮ್ಗೆ ಅಷ್ಟು ರಿಸಲ್ಟ್ಸ್ ಬರ್ಲಿಕ್ಕಿಲ್ಲ. ಯಾಕಂದ್ರೆ IUI ಅಲ್ಲಿ ನಾವು ಅದನ್ನ ಬಿಡ್ತಾ ಇದ್ದೇವೆ, ಅದೇ ಮೂವ್ ಮಾಡಬೇಕು. ಆಲ್ರೆಡಿ ಮೂವ್ಮೆಂಟೇ ಸರಿ ಇಲ್ಲ ಅಂದಾಗ IUI also may not be successful. ಅದರ ಮೂವ್ಮೆಂಟೇ ಸರಿ ಇಲ್ಲ ಅಂದಾಗ IUI also may not be successful. Okay, so next step ಆವಾಗ ಏನ್ ಬರುತ್ತೆ? IVF. IVF ಅಲ್ಲಿ ನಮ್ಗೆ ಏನಾಗತ್ತೆ, ನಾವು ಒಂದು ಶುಕ್ರಾಣುವನ್ನ ತೆಗೆದುಕೊಂಡು ಎಗ್ಗಿನ ಜೊತೆ ನಾವೇ ಹೊರಗಡೆ ಕೂಡಿಸ್ತಾ ಇರ್ತೇವೆ. ಸೊ ಶುಕ್ರಾಣುವಿನ ನಂಬರ್ ಕಡಿಮೆ ಇತ್ತಂದ್ರೂ ಆ ಶುಕ್ರಾಣುವನ್ನ ಡೈರೆಕ್ಟ್ಲಿ ನಾವು ತೆಗೆದುಕೊಂಡು ಒಂದು ಎಗ್ಗಿನ ಜೊತೆ ಕೂಡಿಸ್ತೇವೆ ಅಂಡ್ ಅದನ್ನ ನಾವು ಹಾಕ್ತಾ ಇರ್ತೇವೆ. ಸೊ IVF ಇಂದ ಇದು ಸಾಧ್ಯವಾಗಬಹುದು ಅಂತ ನೆಕ್ಸ್ಟ್ ನಮಗೆ ಬರುವಂತ ಆಪ್ಷನ್ ಇರುತ್ತೆ. ಓಕೆ, ಸೊ ಅದರಿಂದ ಡಾಕ್ಟರ್ಸ್ ನಿಮಗೆ IUI, IVF ಅನ್ನ ಹೇಳ್ತಾ ಇರ್ತಾರೆ. ಸೊ ಜಸ್ಟ್ because ನಿಮಗೆ SPERM COUNT ಸ್ವಲ್ಪ ಕಡಿಮೆ ಇದೆ, that doesn't mean ನಿಮ್ಗೆ IVF ಬೇಕೇ ಬೇಕು ಆರ್ IUI ಬೇಕೇ ಬೇಕು. ಡಾಕ್ಟರ್ಸ್ ಫಸ್ಟ್ ನಿಮಗೆ ಎಲ್ಲ ಥರದ ಟ್ರೀಟ್ಮೆಂಟ್ ಅನ್ನ ಮಾಡಿ ನೋಡ್ತಾರೆ. ನಿಮಗೆ ನಿಮ್ಮ ಪಾರ್ಟ್ನರಿಗೆ ಹಾರ್ಮೋನಲ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ನಿಮಗೆ ಮಲ್ಟಿ ವೈಟಮಿನ್ಸ್ ಕೊಡ್ತಾರೆ, ನಿಮ್ಮ ಹ್ಯಾಬಿಟ್ಸ್ ಅನ್ನ ಚೇಂಜ್ ಮಾಡ್ಕೊಳ್ಳಿ, ಡಯಟ್ ಅನ್ನ ಚೇಂಜ್ ಮಾಡ್ಕೊಳ್ಳಿ, ಬೊಜ್ಜನ್ನ ಕರಗಿಸ್ಕೊಳ್ಳಿ, ಈ ಮಲ್ಟಿ ವಿಟಮಿನ್ ಟ್ಯಾಬ್ಲೆಟ್ಸ್ ಹಾಕ್ತಾರೆ, ಫರ್ಟಿಶ್ಯೂರ್ SPERM COUNT ಅನ್ನ ಇಂಪ್ರೂವ್ ಮಾಡೋದಕ್ಕೆ ಕೆಲವೊಂದು ಎನ್ಸೈಮ್ಸು, ಮೆಡಿಸಿನ್ಸು ಎಲ್ಲ ಹಾಕ್ತಾರೆ. ನಿಮಗೆ ಟ್ರೈ ಮಾಡಕ್ ಹೇಳ್ತಾರೆ. ಬಟ್ ನೀವು ಟ್ರೈ ಮಾಡ್ತಾ ಇದ್ದೀರಾ ನ್ಯಾಚುರಲಿ, 1 ವರ್ಷ ಆಯ್ತು, 2 ವರ್ಷ ಆಯ್ತು, ಇವೆಲ್ಲ ಮಾಡಿ ನಿಮಗೆ ಟ್ರೈ ಮಾಡ್ತಾ ಇದ್ರೂ ನಿಮ್ಗೆ ಆಗ್ತಾ ಇಲ್ಲ ಅಂಡ್ ಅದರಲ್ಲಿ ನಿಮ್ಮ SPERM COUNT ಸಹ ಕಡಿಮೆ ಇದೆ ಅಂದಾಗ ಇದು ನ್ಯಾಚುರಲ್ ಆಗಿ ಆಗುವಂತ ಚಾನ್ಸಸ್ ಕಡಿಮೆ. ಸೊ ನೀವು ನೆಕ್ಸ್ಟ್ ಸ್ಟೆಪ್ ಇದಕ್ಕೆ ಹೋಗಬಹುದು ಅಂತ ಡಾಕ್ಟರ್ ನಿಮ್ಗೆ ಸಜೆಸ್ಟ್ ಮಾಡ್ತಾರೆ. IUI fail ಆಯ್ತು ಅಂದಾಗ ನೆಕ್ಸ್ಟ್ ಸ್ಟೆಪ್ IVF ಇರುತ್ತೆ. ಸೊ OLIGOSPERMIA ಅಂದ ಮಾತ್ರಕ್ಕೆ ನಿಮ್ ಮಕ್ಕಳೇ ಆಗೋದಿಲ್ಲ ಅಂತ ಅಲ್ಲ, ಬಟ್ ಚಾನ್ಸಸ್ ಸ್ವಲ್ಪ ಕಡಿಮೆ ಇರುತ್ತೆ. ನಿಮಗೆ ಸರಿ ಮಾಡ್ಕೊಳ್ಬಹುದಾದ ಫ್ಯಾಕ್ಟರ್ಸ್ ಏನೇ ಇತ್ತು ಅಂದಾಗ ನೀವು ಅದರ ಮೇಲೆ ವರ್ಕ್ ಮಾಡಲೇಬೇಕು. ಡಾಕ್ಟರ್ ಕೊಟ್ಟಿದ್ದಂಥ ಇನ್ಸ್ಟ್ರಕ್ಷನ್ಸ್ ಅನ್ನ ಫಾಲೋ ಮಾಡಿ, ನಿಮ್ಮ ಲೈಫ್ ಸ್ಟೈಲ್, ನಿಮ್ಮ ಜೀವನ ಶೈಲಿಯನ್ನು ಸಹ ಚೇಂಜ್ ಮಾಡ್ಕೊಳ್ಳಿ ಆ್ಯಂಡ್ ಅದರ ಜೊತೆ ಡಯಟಲ್ಲೂ ಚೇಂಜ್ ಅನ್ನ ತಂದ್ಕೊಳ್ಳಿ. ಅದರ ಜೊತೆ ಡಯಟಲ್ಲೂ ಸ್ವಲ್ಪ ಚೇಂಜಸ್ ಅನ್ನ ಮಾಡಿ. ಯಾವ ಡಯಟ್ ತೆಗೆದುಕೊಂಡ್ರೆ ನಿಮ್ಮ SPERM COUNT ಹೆಚ್ಚಾಗತ್ತೆ, ಇದರ ಬಗ್ಗೆನೂ ನಾನು ವಿಡಿಯೋನ ಮಾಡಿದ್ದೇನೆ, ಅದನ್ನು ಸಹ ನೀವು ನೋಡಿ. ಬಟ್ ನೆನ್ಪಿಟ್ಕೊಳ್ಳಿ, ನಾನು ಬರೀ ಗೋಡಂಬಿ ಬಾದಾಮಿ ತಿಂದ್ಕೊಂಡು ನನ್ನ SPERM COUNT ಹೆಚ್ಚಿಸ್ತೇನೆ ಆ್ಯಂಡ್ ಬೇರೆದ್ರ ಬಗ್ಗೆ ನಾನು ಏನು ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ ಅಂದಾಗ ಅದು ಒಂದು it will not work complementing each other. Okay, so ಎಲ್ಲವನ್ನ ನಾವು ಅಡ್ರೆಸ್ ಮಾಡಬೇಕಾಗತ್ತೆ. ಸೊ ಈ ಥರದ ಚೇಂಜಸ್ ಮಾಡಿದಾಗ definitely there are chances that there will be a natural conception. Okay, thank you so much for watching the video. Please like, share and subscribe the channel. Thank you.